Hi friends, welcome back to the Lk Kannada vlogs. ಇನ್ನೂ ಕೂಡ ನನ್ನ ಚಾನಲ್ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರಾ, ಪ್ಲೀಸ್ ಹೋಗಿ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋನ ನೋಡಿ ಅಂತ ಹೇಳ್ತಾ, ಇಲ್ಲಿ ಬಂದುಬಿಟ್ಟು ಇವತ್ತಿನ ದಿನ ಭೀಮನ ಅಮಾವಾಸ್ಯೆ ಹಾಗೆಯೇ ಅಮಾವಾಸ್ಯೆ ಕೂಡ ಇತ್ತು. ನಾಗರ ಅಮಾವಾಸ್ಯೆ, ಭೀಮನ ಅಮಾವಾಸ್ಯೆ ಎರಡೂ ಕೂಡ ಒಂದೇ ದಿನದಲ್ಲಿ ಇತ್ತು. ಇವಾಗ ನಮ್ಮ ಮನೆಯವ್ರಿಗೆ ಪೂಜೆನ ಮಾಡ್ತಾಯಿದ್ದೆ. ಬೆಳಗ್ಗೆಯಿಂದ ಅವರು ಡ್ಯೂಟಿಲಿದ್ದರು. ಇವಾಗ ಈವ್ನಿಂಗು ನಾನಿಲ್ಲಿ ಅವ್ರಿಗೆ ಕಾಲನ್ನ ತೊಳೆದ್ಬಿಟ್ಟು ನೀಟಾಗೆಲ್ಲ ಪೂಜೆ ಎಲ್ಲ ಮಾಡ್ತಾಯಿದ್ದೆ. ಹಾಗೆ ನನ್ನ ಮಗ ಮಗಳು ತುಂಬ ಅಂದರೆ ತುಂಬಾ ಕಾಟ ಕೊಟ್ಟರು ಅಂತಲೇ ಹೇಳ್ಬೋದು ಈ ಪೂಜೆ ಮಾಡುವಾಗ ಈವ್ನಿಂಗು. ಆವತ್ತು ನಮ್ಮ ತಮ್ಮನ ಬರ್ತಡೇ ಕೂಡ ಇತ್ತು. ಏನೋ ಒಂದು ಈ ಪೂಜೆ ಮಾಡೋದ್ರಿಂದ ಮನೆಯವರಿಗೆ ಅಂದರೆ ನಮ್ಮ ಮನೆಯವರಿಗೆ, ಯಜಮಾನ್ರಿಗೆ ಆರೋಗ್ಯ, ಸುಖ, ಶಾಂತಿ, ನೆಮ್ಮದಿ ಸಿಗಲಿ ಅನ್ನೋ ಒಂದು ಕಾರಣಕ್ಕೆ ಈ ಒಂದು ಪೂಜೆನ ಮಾಡ್ತಾರೆ. ನಾನು ಕೂಡ ಅದೇ ರೀತಿಯೇ ಅವ್ರಿಗೆ ಪೂಜೆ ಎಲ್ಲ ಮಾಡಿಬಿಟ್ಟು ಆಶೀರ್ವಾದ ಕೂಡ ತಗೊಂಡೆ. ನಂತರ ಯಾವತ್ತೇ ನಮ್ಮ ತಮ್ಮನ ಬರ್ತಡೇ ಕೂಡ ಇತ್ತು. Once again happy birthday to you Arun. ನಾನು ಈ ಒಂದು ವರ್ಡಲ್ಲಿ ಏನಪ್ಪ ಹೇಳಬೇಕು ಅಂತಂದರೆ, ನನ್ನ ತಮ್ಮನೇ ನನಗೆ ಧೈರ್ಯ ಹಾಗೆಯೇ ಶಕ್ತಿ ಕೂಡ, ತುಂಬಾ ಮೋಟಿವೇಟ್ ಕೂಡ ಮಾಡ್ತಾನೆ. Thank you. ಹಾಗೆಯೇ ಬಂದುಬಿಟ್ಟು ಅವನು ನಮ್ಮನ್ನು ತುಂಬಾ ಕೇರ್ ಕೂಡ ಮಾಡ್ತಾನೆ. ಈ ಒಂದು ಏಜಲ್ಲಿ ಅವನಿಗಿರೋಂಥ ಥಾಟ್ಗಳೆಲ್ಲ ನೋಡಿದರೆ ತುಂಬಾ ಒಳ್ಳೆಯದು ಅಂತೇಳ್ಬಿಟ್ಟು ಅನಿಸುತ್ತೆ ನನಗೆ. ಹಾಗೆಯೇ ಇಲ್ಲಿ ಬಂದುಬಿಟ್ಟು ನೆಕ್ಸ್ಟ್ ಡೇ ನಾನಿಲ್ಲಿ ಒಂದು ರೆಸಿಪಿನ ನಿಮಗೆ ಜೊತೆ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ಅದು ಎಗ್ ಗ್ರೇವಿನ ಮಾಡ್ತಾಯಿದ್ದೆ. ಒಂದು ಬಾಣಲಿನಲ್ಲಿ ಸ್ವಲ್ಪ ಎಣ್ಣೆನ 1-2 ಟೇಬಲ್ ಸ್ಪೂನಷ್ಟು ಎಣ್ಣೆಯನ್ನು ಹಾಕ್ಕೊಂಡೆ. ಆ ಎಣ್ಣೆ ಎಲ್ಲ ನೀಟಾಗಿ ಕಾದಾದಮೇಲೆ ಅದಕ್ಕೆ ಸ್ವಲ್ಪ ಈರುಳ್ಳಿನೆಲ್ಲ ಹಾಕ್ಕೊಂಡು ನೀಟಾಗಿ ಫ್ರೈ ಮಾಡ್ಕೊಳ್ಳಿ. ಫ್ರೈ ಮಾಡ್ಕೊಂಡಾದಮೇಲೆ ಕ್ಯಾಶುವಲಾಗಿ ನಾನಿಲ್ಲಿ ಮಸಾಲೆ ಹಾಕ್ತಾಯಿದ್ದೀನಿ. ಏನಪ್ಪ ಅಂತಂದರೆ ಅದೇನೇ ಕೊಬ್ಬರಿ, ಸ್ವಲ್ಪ ಟೊಮೆಟೊ, ಈರುಳ್ಳಿ, ಹಾಗೆಯೇ ಬೆಳ್ಳುಳ್ಳಿ, ಕೊತ್ತಂಬರಿ, ಸ್ವಲ್ಪ ಚಕ್ಕೆ, ಲವಂಗ, ಒಂದು ಬೇಕು ಅಂತಂದರೆ ಒಂದು ಏಲಕ್ಕಿನ ಸೇರಿಸ್ಕೋಬೋದು. ಈ ಥರ ಎಲ್ಲ ಹಾಕ್ಕೊಂಬಿಟ್ಟು ಅದು ನೀಟಾಗಿ ಫ್ರೈ ಆಗಬೇಕು. ಫ್ರೈ ಆದಮೇಲೆ ಅದು ನೀಟಾಗಿ ಎಣ್ಣೆ ಎಲ್ಲ ಬಿಟ್ಕೊಳ್ಳುತ್ತೆ. ಬಿಟ್ಕೊಂಡ ನಂತರ ನಾನು ಅದಕ್ಕೆ ಖಾರದ ಪುಡಿ, ಸ್ವಲ್ಪ ಅರಿಶಿನ ಪುಡಿನೆಲ್ಲ ನೀಟಾಗಿ ಹಾಕ್ಕೊಂಬಿಟ್ಟು ನಂತರ ನಾನು ಅದಕ್ಕೆ ನೀಟಾಗೆಲ್ಲ ರುಬ್ಬಿರೋ ಅಂಥದ್ದನ್ನೆಲ್ಲ ಹಾಕ್ಕೊಂಡೆ. ಹಾಕ್ಕೊಂಡಾದ್ಮೇಲೆ ನಾನಿಲ್ಲಿ ಮೊಟ್ಟೆನ ಬೇಯಿಸ್ಬಿಟ್ಟು ಕಟ್ ಮಾಡಿಬಿಟ್ಟು ಇಟ್ಕೊಂಡಿದ್ದೆ. ಆ ಒಂದು ಮೊಟ್ಟೆ ಕೂಡ ನಾನಿಲ್ಲಿ ಸೇರಿಸ್ಕೊಳ್ತಾ ಇದ್ದೀನಿ. ಹಾಗೆಯೇ ಸ್ವಲ್ಪ ಉಪ್ಪನ್ನೆಲ್ಲ ನೋಡಿಕೊಂಡು ಉಪ್ಪೆಲ್ಲ ಹಾಕ್ಕೊಂಡು, ಉಪ್ಪೆಲ್ಲ ಹಾಕ್ಕೊಂಡಾದ್ಮೇಲೆ ನೀಟಾಗಿ ಅದನ್ನ ಸ್ವಲ್ಪ ಕ್ಲೋಸ್ ಮಾಡಿಬಿಟ್ಟು ಅದು ನೀಟಾಗಿ ಕುದ್ದಾದಮೇಲೆ ನಾನು ಅದಕ್ಕೆ ಮೊಟ್ಟೆನ ಹಾಕ್ಕೊಳ್ತೀನಿ. ನಿಮಗೇನಾದರೂ ಸ್ವಲ್ಪ ಸ್ಪೈಸಸ್ ಬೇಕು ಅಂತಂದರೆ ನೀವಿಲ್ಲಿ ಚಕ್ಕೆ ಲವಂಗನ ಹಂಗೆ ಡೈರೆಕ್ಟಾಗಿ ಕೂಡ ನೀವಿಲ್ಲಿ ಯೂಸ್ ಮಾಡ್ಬೋದು. ನಾನಿಲ್ಲಿ ರುಬ್ಬಿರೋ ಕಾರಣ ನಾನಿಲ್ಲಿ ಹಾಕ್ಕೊಂಡಿಲ್ಲ. ಹಾಗೆ ಚಪಾತಿ ಕೂಡ ರೆಡಿ ಮಾಡಿಕೊಂಡೆ. ಚಪಾತಿ ಎಲ್ಲ ಆದಮೇಲೆ ಎಗ್ ಗ್ರೇವಿ ಕೂಡ ಆಯಿತು. ಹಾಗೆಯೇ ಊಟ ಎಲ್ಲ ಮಾಡಿದ್ವಿ. ಮಾಡಿದಾದ್ಮೇಲೆ ನಾನಿಲ್ಲಿ ಬಟ್ಟೆನ ಹಾಕೋಣ ಅಂತೇಳ್ಬಿಟ್ಟು ಅದು ನೆಕ್ಸ್ಟ್ ಡೇ ಅಂದರೆ ಮಧ್ಯಾಹ್ನ ಇರೋದ್ರಿಲ್ಲ ನನ್ನ ಮಗಳು, ಹಂಗಾಗಿ ಸೊ ಮಧ್ಯಾಹ್ನ ಸ್ವಲ್ಪ ಕ್ಯಾಪ್ಚರ್ ಮಾಡಿರ್ತೀನಿ ವಿಡಿಯೋನ. ಹಂಗಾಗಿ ನಿಮಗೆ ಮಧ್ಯಾಹ್ನ ಮಧ್ಯಾಹ್ನ ಅಂತೇಳ್ಬಿಟ್ಟು ಹೇಳ್ತಾ ಇದ್ದೀನಿ ಇಲ್ಲಿ ಅಷ್ಟೇ. ಇವರೇನಪ್ಪ ಈ ಥರ ಹೇಳ್ತಾರೆ ಅಂತೇಳ್ಬಿಟ್ಟು ಅನ್ಕೋಬೇಡಿ ಫ್ರೆಂಡ್ಸ್. ಇದು ಮಧ್ಯಾಹ್ನ. ಸೊ ಯಪ್ಪ ದೇವರೇ, ನನಗಂತೂ ಬಟ್ಟೆ ಒಣಗ್ತಾ ಇಲ್ಲ ಅಂತ ಅನಿಸುತ್ತೆ ಈ ಟೈಮಲ್ಲಿ, ಈ ವೆದರಿಗೆ.
ಹಾಗಾಗಿ ವಿಡಿಯೋನ ಮಾಡಿಕೊಂಡೆ. ಹಾಗೆ ಸೋಯಾಬೀನ್ ಹಾಕ್ಬಿಟ್ಟು ಪಲಾವ್ನ ಮಾಡಿದ್ದೆ. ಬೆಳಿಗ್ಗೆ ಟಿಫನ್ ಏನು ಮಾಡಿರಲಿಲ್ಲ. ಸೊ ನನ್ನ ಮಗಳು ಕೂಡ ಇವಾಗ ಬರ್ತಾಳೆ ಅಂತ ಹೇಳ್ಬಿಟ್ಟು ಮಾಡಿದ್ವಿ. ಹಾಗೆಯೇ ಊಟ ಕೂಡ ಮಾಡಿದ್ವಿ. ಇವಾಗ ಬರ್ತ್ಡೇ ಫೋಟೋಸ್ನ ಹಾಕ್ತಾಯಿದ್ದೀನಿ ಫ್ರೆಂಡ್ಸ್. ಏನಪ್ಪ ಅಂತಂದರೆ ನಮ್ಮ ತಮ್ಮ ಅಂತಂದರೆ ನಾನು ಅವನ ಹತ್ರ ಏನೂ ಕೂಡ ಹೇಳ್ಕೊಳ್ಳೋದಕ್ಕೆ ಹೋಗೋದಿಲ್ಲ. ನೋಡ್ತಾ ಇರ್ತೀನಿ ಅವ್ನು ಯಾವ ಥರ ಮಾಡ್ತಾನೆ ಅಂತ ಹೇಳ್ಬಿಟ್ಟು. ಅವನಿಗೆ ಇವಾಗಲೇ ಜೀವನ ಅಂದ್ರೇನು, ಜವಾಬ್ದಾರಿ ಅಂದ್ರೇನು ಅಂತ ಹೇಳ್ಬಿಟ್ಟು ಅರ್ಥ ಆಗಿದೆ. ಯಾಕಪ್ಪ ಅಂತಂದರೆ ಅವನು ಇವಾಗ ನನ್ನ ಮಕ್ಕಳನ್ನು ಕೂಡ ಯಾವ ಥರ ನೋಡ್ತಾನೆ, ನಮ್ಮನ್ನು ಯಾವ ಥರ ನೋಡ್ತಾನೆ ಅಂತ ಹೇಳ್ಬಿಟ್ಟು ಗೊತ್ತಾಗಿದೆ ಫ್ರೆಂಡ್ಸ್. ಓಕೆ ಫ್ರೆಂಡ್ಸ್, ಈ ವ್ಲಾಗ್ ಏನಾದರೂ ಇಷ್ಟ ಆದರೆ ಲೈಕ್, ಶೇರ್, ಕಮೆಂಟ್ ಮಾಡೋದನ್ನು ಮರಿಬೇಡಿ. ನೀವು ವ್ಲಾಗ್ನ ನೋಡಿಬಿಟ್ಟು ನಿಮ್ಗೆ ಏನು ಅನ್ನಿಸ್ತು ಅಂತ ಹೇಳ್ಬಿಟ್ಟು ಕಮೆಂಟ್ ಮಾಡಿ. Thank you for watching.